ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಚಿಮ್ಮಲಗಿ ಹಾಗೂ ಬಳಬಟ್ಟಿ ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನೆರವೇರಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶನ, ಪ್ರತಿಜ್ಞಾವಿಧಿ ಸ್ವೀಕಾರ, ಉಜ್ವಲ ಯೋಜನೆ ಫಲಾನುಭವಿಗಳ ಇ-ಕೆವೈಸಿ ನೋಂದಣಿ ನಡೆಸಲಾಯಿತು.
ನಮ್ಮ ಸಂಕಲ್ಪ ವಿಕಾಸ ಭಾರತ ಯಾತ್ರೆ. ವಸಾಹತುಶಾಹಿ ಮನಸ್ಥಿತಿಯ
ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ವಿಕಸಿತ ಭಾರತ್ ಯಾತ್ರೆಯಲ್ಲಿ ಈಗ ಉಜ್ವಲ ಸ್ಕೀಮಲ್ಲಿ ಕನೆಕ್ಷನ್ ಪಡೆದಂತ ಫಲಾನುಭವಿ ಬಂದ KYC ತಗೊಳ್ಳುವಾಗಿ ಕಾಳಗಿ ಗ್ರಾಮದಲ್ಲಿ ಇದ್ದೇನೆ.
ದೂರದರ್ಶನದೊಂದಿಗೆ ಗ್ಯಾಸ್ ಏಜೆನ್ಸಿಯ ದೀಪಕ್ ಚನ್ನಿಗಾವಿ ತಾಲೂಕಿನಾದ್ಯಂತ ಅರ್ಹ ಫಲಾನುಭವಿಗಳಿಗೆ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸಂಪರ್ಕವನ್ನು ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು.
ಟೋಟಲ್ ನಮ್ಮ ಏಜೆನ್ಸಿ ವತಿಯಿಂದ 6,000ದಿಂದ 6ರಿಂದ 8,000 ಕನೆಕ್ಷನ್ ಇದಾವೆ. ಎಲ್ಲರೂ ಏನೈತಿ ಗ್ಯಾಸಿನ ಪಾಸ್ಬುಕ್ಕು, ಆಮೇಲೆ ಆಧಾರ್ ಕಾರ್ಡು, ಫಲಾನುಭವಿ ಬಂದು ಹೆಬ್ಬೆಟ್ಟು ಕೊಟ್ಟು e-KYC ಮಾಡಿಸ್ಕೊಳ್ಬೇಕು. ಇಲ್ಲಿವರೆಗೂ ಈಗ ಕಾಳಗಿ ಗ್ರಾಮದಲ್ಲಿ ಒಂದು 20ರಿಂದ 30 ಜನದ e-KYC ಮಾಡಿದೇವಿ. ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅವ್ರದ್ದೆಲ್ಲ ಮಾಡಿಸ್ಕೊಂಡು ಇದನ್ನ ಮಾಡ್ತೇವ್ರಿ.
ಮತ್ತು ಲಾರ್ವಾ ಸರ್ವೇನು ಮಾಡಿ
ಆಶಾ ಕಾರ್ಯಕರ್ತೆ ಸುಭದ್ರ ಗ್ರಾಮದ ಮನೆಗಳಿಗೆ ತೆರಳಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಆಯುಷ್ಮಾನ್ ಭಾರತ ಯೋಜನೆಯ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
4 ಮಂದಿ ಕರ್ಕೊಂಡು ಹೋಗಿ ಕಣ್ಣಿನ ಆಪರೇಷನ್ ಇಬ್ಬರು ಮಾಡಿಸ್ಕೊಂಡು ಬಂದೇವ್ರಿ ಉಚಿತವಾಗಿ. ಆಯುಷ್ಮಾನ್ ಯೋಜನೆಯನ್ನು ಮಾಡ್ಸೇವ್ರಿ, ಎಲ್ಲರಿಗೆ ಕಾರ್ಡ್ ಮಾಡ್ಸೇವ್ರಿ. ಎಲ್ಲ ಕೆಲಸವನ್ನು ನಾವು ಉಚಿತವಾಗಿ ಮಾಡ್ತೇವ್ರಿ. ನಮ್ಮ ದವಾಖಾನೆ ಸೌಲಭ್ಯನೂ ನಮ್ಗೆ ಸರಿ ಅದ್ರಿ. ಫಲಾನುಭವಿಗೆ ಹೇಳಿ ಕರ್ಕೊಂಡ್ಬಂದು ನಮ್ಮ ದವಾಖಾನೆಗೆ ಚಿಕಿತ್ಸೆ ಮಾಡಿ ಅವರಿಗೆ ಸೌಲಭ್ಯವನ್ನು ನೀಡಿಸ್ತೇವ್ರಿ.